ಹುಬ್ಬಳ್ಳಿಯ ಐತಿಹಾಸಿಕ ಈದ್ಗಾ ಮೈದಾನದಲ್ಲಿ ಗಣೇಶ ಚತುರ್ಥಿ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. 3 ದಿನಗಳ ಕಾಲ ಗಣಪತಿ ದರ್ಶನಕ್ಕೆ ಅವಕಾಶ ನೀಡಿದ ಕಾರಣ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಗಣಪತಿಯ ದರ್ಶನ ಪಡೆದು ಹರ್ಷ ವ್ಯಕ್ತಪಡಿಸಿದರು. ಈದ್ಗಾ ಮೈದಾನದಲ್ಲಿ ಗಣಪತಿಯನ್ನು ನೋಡುವುದು ಒಂದು ಭಾಗ್ಯ ಎಂದು ಹೇಳಿದ ಭಕ್ತೆ ಲತಾ ಪಾಟೀಲ್, ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಎಂದು ಬಣ್ಣಿಸಿದರು.
ನಮ್ಮ ಹುಬ್ಬಳ್ಳಿ ಜನತೆಗೆ ತುಂಬಾ ಖುಷಿ ಅನಿಸ್ತೈತಿ. ಯಾಕಂತಂದ್ರ ಇದು ಮೂರನೇ ವರ್ಷ ಮುಗಿದು ನಾಲ್ಕನೇ ವರ್ಷ ನಮ್ಮ ಈದ್ಗಾ ಮೈದಾನದಲ್ಲಿ ಗಣಪತಿ ಇಡ್ತಾ ಇದ್ದಾರೆ. ಎಲ್ಲ ತುಂಬಾ ಹೆಮ್ಮೆಯ ವಿಷಯ. ಇಲ್ಲಿ ಅನ್ನ ಸಂತರ್ಪಣೆ ಬಂದಂತ ಭಕ್ತರಿಗೆಲ್ಲರಿಗೂ ಪ್ರಸಾದ ನೀಡ್ತಾ ಇದ್ದಾರೆ. ತುಂಬಾನೇ ಖುಷಿ ಅನಿಸ್ತೈತಿ. ಎಲ್ಲರೂ ಹುಬ್ಳಿ ಬಂದ್ರಿ ಅಂತಂದ್ರ ಬಂದು ಈ ಗಣಪತಿ ನೋಡ್ಕೊಂಡು ಹೋಗ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ. ಲತಾ ಪಾಟೀಲ್ ರೀ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.